ಮೊದಲನೇದಾಗಿ ಹೇಳಬೇಕು ಅಂತಂದರೆ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್ ಅಲ್ಲಿ ಹೌಸ್ ಥೆಫ್ಟ್ ಅದು. ಅದರಲ್ಲಿ ಟೋಟಲ್ 287 ಗ್ರಾಮ್ಸ್ ಚಿನ್ನನ ನಾವು ರಿಕವರಿ ಮಾಡಿದ್ದೀವಿ. ಅಲ್ಲಿ ಆರೋಪಿ ಫಸ್ಟ್ ಟೈಮ್ ಅಫೆಂಡರ್ ಅವನು ಕಾರ್ಪೆಂಟರ್, ಮನೆ ಕೆಲಸಕ್ಕೆ ಬಂದಿರ್ತಾನೆ. ಅವನ ಕೆಲಸ ಈ ಗೋದ್ರೇಜ್ ಲಾಕ್ ಏನಿರುತ್ತೆ ಅದನ್ನು ಫಿಕ್ಸ್ ಮಾಡೋದು. ಸೊ ಅವನು ವೆರಿ ಇಂಟ್ರೆಸ್ಟಿಂಗ್ಲಿ ಅದನ್ನು ಯಾವಾಗ ಅವರು ಮನೆ ಓನರು ಮನೇಲಿ ಇರೋದಿಲ್ಲ ಆ ಟೈಮಲ್ಲಿ ವಿಂಡೋದು ಕೀನ, ವಿಂಡೋದೇನು ಇದು ಇರುತ್ತೆ ಲಾಕ್, ಅದನ್ನು ಓಪನ್ ಮಾಡಿ ಇಟ್ಟಿರ್ತಾನೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಈಸಿಯಾಗಿ ಬರ್ಬೋದು ಅಂತ. ಕಾರ್ಪೆಂಟ್ರ್ ಕೆಲಸ ಒಂದು, ಸೊ ಅದು ಗೊತ್ತಾಗೋದಿಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಯಾವಾಗ ಮನೇಲಿ ಇರೋದಿಲ್ಲ ಆವಾಗ ಬಂದು ಈ ಗೋದ್ರೇಜ್ ಲಾಕ್, ಡಿಜಿಟಲ್ ಲಾಕ್ ಏನಿರುತ್ತೆ ಅದರಲ್ಲಿದ್ದಿದ್ದ ಬಂಗಾರನ ಗೊತ್ತಾಗಬಾರ್ದು ಅಂತ ಹೇಳಿ ಅರ್ಧ ತೊಗೊಂಡು ಹೋಗಿರ್ತಾನೆ, ಅರ್ಧ ತಾನು ಅಲ್ಲೇ ಇಟ್ಟು ಹೋಗಿರ್ತಾನೆ. ಅದಕ್ಕೆ he is very well versed with English. ಅವನಿಗೆ ಚೆನ್ನಾಗಿ ಇಂಗ್ಲೀಷ್ ಬರೋದ್ರಿಂದ ಗೂಗಲ್ಗೆ ಕೇಳ್ತಾನೆ how to open digital lock ಅಂತ ಹೇಳಿ. ಮತ್ತು ಅವನು ಕೆಲಸ ಗೋದ್ರೇಜ್ ಲಾಕನ್ನು ಇನ್ಸ್ಟಾಲ್ ಮಾಡೋದು ಹಲವಾರು ಮನೆಗಳಲ್ಲಿ. ಸೊ ಹಿಂಗಾಗಿ ಅವನಿಗೆ ಗೊತ್ತಿರುತ್ತೆ. ಸೊ ಥ್ರೂ ಗೂಗಲ್ ಅದನ್ನು ಅದೇನು ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ ಆ ರೀತಿ ಅದನ್ನು ಓಪನ್ ಮಾಡಿಬಿಟ್ಟು ಅದರಲ್ಲಿರೋ ಅರ್ಧ ಚಿನ್ನನ ತೊಗೊಂಡು ಅರ್ಧ ಅಲ್ಲೇ ಇಟ್ಟು ಡೌಟ್ ಬರಬಾರ್ದು ಅಂತ ಹೇಳಿ ಹೋಗಿರ್ತಾನೆ. ಸೊ ನಾವು ಪತ್ತೆ ಮಾಡಿದಾಗ ಅವನ್ನ ನಾವು ತಮಿಳ್ನಾಡಿಂದ ಕರ್ಕೊಂಡು ಬಂದಿದ್ದೀವಿ. ಸೊ ಈ ದುಡ್ಡನ್ನ ರಿಕವರಿ ಮಾಡಿದ್ದೀವಿ, ಸಾರಿ ಚಿನ್ನನ ರಿಕವರಿ ಮಾಡಿದ್ದೀವಿ.